ಎಲ್ರಿಗೂ ನಮಸ್ಕಾರ, welcome back to DhanHitha channel. ಈ ವಿಡಿಯೋ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು ನನಗೆ. ಈ ಮೂಮೆಂಟಿಗೋಸ್ಕರ ನಾನು ಎಷ್ಟೋ ವರ್ಷದಿಂದ ವೆಯ್ಟ್ ಮಾಡ್ತಿದ್ದೆ. ಆ ಬೆಸ್ಟ್ ಮೂಮೆಂಟ್ ನನಗೆ ಈ ಟೈಮಲ್ಲಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಡೈಲಿ ನಮ್ಮ ಮನೆ ಹತ್ರ ಫಿಶ್ ಸೇಲ್ ಮಾಡ್ಕೊಂಡು ಬರ್ತಾರೆ. ಸೊ ಅವ್ರ ಹತ್ರ ಫಿಶ್ ತೊಗೊಳ್ಳೋಣ ಅಂತೇಳಿ ಬಂದೆ. ವೆರೈಟಿ ಫಿಶ್ ಇತ್ತು, ಅದರಲ್ಲಿ ಬಾಂಗ್ಡ ತಗೊಂಡೆ. ಅದನ್ನ ಯಾವ ಥರ ಮಾಡೋದಂತ ನೋಡಿ ನಾನೇ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು ಫಿಶ್. ಇಲ್ಲಿ ಊರಲ್ಲಿ ಹಂಡ್ರೆಡ್ ರುಪೀಸಿಗೆ ಏಯ್ಟ್ ಸಿಕ್ಸ್ ಆ ಥರ ಬಾ ಬಾಂಗ್ಡ ಫಿಶ್ನ ಕೊಡ್ತಾರೆ. ನಮ್ಮ ಬ್ಯಾಂಗ್ಳೂರಲ್ಲಾದರೆ ಕೆ ಜಿ ಲೆಕ್ಕ ಬರುತ್ತೆ. ಸೊ ಬ್ಯಾಂಗ್ಳೂರಲ್ಲಿ ಸ್ವಲ್ಪ ಕಾಸ್ಟ್ಲಿನೇ ಅಂತಲೇ ಹೇಳ್ಬೋದು. ಇಲ್ಲಿ ಡೈಲಿ ಬರೋದ್ರಿಂದ ಫ್ರೆಶ್ ಆಗಿಯೂ ಇರುತ್ತೆ ಫಿಶ್. ನಮ್ಮ ಬ್ಯಾಂಗ್ಳೂರಲ್ಲಿ ಕಾಸ್ಟ್ಲಿ ಇದ್ರೂ ಫಿಶ್ ಎಲ್ಲ ಫ್ರೆಶ್ ಆಗಿರುತ್ತೆ. ಸೊ ನಾವು ಊರಲ್ಲೆಲ್ಲಾದರೆ ನಾವೇ ಮಾಡ್ಕೊಳ್ಳೋದು, ಮನೆ ಹತ್ರನೇ ಬರುತ್ತೆ. ವೆರೈಟಿ ಫಿಶ್ ಇರುತ್ತೆ ಅವ್ರ ಹತ್ರ. ಸೊ ಅಲ್ಲಿ ತಗೊಂಡೆ. ನಾನು ಯಾವ ಥರ ಕ್ಲೀನ್ ಮಾಡ್ತಿದ್ದೀನಿ ನೋಡಿ ಫಿಶ್ನ. ನೀಟಾಗಿ ಈ ಥರ ಕ್ಲೀನ್ ಮಾಡಿದರೆ ಚೆನ್ನಾಗಿರುತ್ತೆ. ಫಿಶ್ ಫ್ರೈಗೂ ಸಾರಿಗೂ ಚೆನ್ನಾಗಿರುತ್ತೆ. ಇದರಲ್ಲಿ ಫಿಶ್ ಇದ್ದು ಎಗ್ಗು ಕೂಡ ಇದೆ ನೋಡಿ. ಇದನ್ನು ಫ್ರೈ ಮಾಡಿದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಫಿಶ್ ಕರಿ ರೆಸಿಪಿನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಚೆಕ್ ಮಾಡಿ ಅಂತ ಹೇಳ್ತಾ. ಇದು ಈವ್ನಿಂಗ್ ನಾವು ನಮ್ಮೂರಲ್ಲೇ ಬೊಬ್ಬರಿ ದೇವರದ್ದು ಬ್ರಹ್ಮ ಕುಂಭ ಅಭಿಷೇಕ ಇತ್ತು. ಸೊ ಅಲ್ಲಿಗೆಲ್ಲ ಹೊರಟಿದ್ದೀವಿ ಫ್ಯಾಮಿಲಿ. ಇಲ್ಲಿ ಟೆನ್ ಟು ಟ್ವೆಲ್ವ್ ಡೇಸ್ ಮಹಾಪೂಜೆ ಎಲ್ಲ ನಡೀತಾ ಇರುತ್ತೆ, ತುಂಬಾ ಗ್ರ್ಯಾಂಡಾಗಿರುತ್ತೆ. ನಮ್ಮೂರಲ್ಲಿ ಬೊಬ್ಬರ್ಯ ದೇವರದ್ದು ಇದು ಮೇನ್ ಗಡು ಅಂತಲೇ ಹೇಳ್ತಾರೆ. ಇದು ನನ್ನ ದೊಡ್ಡಮ್ಮನ ಮಗ, ಕಸಿನ್.
ಹಾಯ್.
ಹೊರಡೋದಕ್ಕೆ ಕಾರ್ ರೆಡಿ ಮಾಡ್ತಾ ಇದ್ದಾನೆ. ಮನೇಲಿ ದೀಪ ಹಚ್ಚಿ ಪೂಜೆ ಮಾಡಿ ಇವಾಗೆಲ್ಲ ರೆಡಿಯಾಗಿದ್ದೀವಿ. ಕಸಿನ್ ಫ್ರೆಂಡಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಅವನು ಕಾರ್ ಡ್ರೈವ್ ಮಾಡ್ತಾಯಿದ್ದಾನೆ. ಇವಾಗ ಹೊರಡ್ತಾ ಇದ್ದೀವಿ.
ನಾವು ಬೊಬ್ಬರ್ಯ ದೇವರ ಗುಡಿಗೆ ರೀಚ್ ಆಗಿದ್ದೀವಿ. ತುಂಬಾ ಗ್ರ್ಯಾಂಡಾಗಿ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಇದೇ ಎಂಟ್ರೆನ್ಸ್ ನೋಡಿ, ಇದೇ ಬೊಬ್ಬರ್ಯ ದೇವರದ ಗುಡಿ. ಇದೇ ನೋಡಿ ಬೊಬ್ಬರ್ಯ ಸ್ವಾಮಿಯ ಮೇಯ್ನ್ ಗುಡಿ, ಬೊಬ್ಬರ್ಯ ಸ್ವಾಮಿ ಇದು. ಅಲ್ಲಿ ಸ್ಟೇಜ್ ಪ್ರೋಗ್ರಾಮ್ ಕೂಡ ನಡೀತಾ ಇತ್ತು. ಶ್ರೀ ಬೊಬ್ಬರ್ಯ ಕ್ಷೇತ್ರ ಮಹಾ ಅನ್ನ ಸಂತರ್ಪಣೆ ಕೂಡ ಇರುತ್ತೆ ಇಲ್ಲಿ. ಸ್ಟೇಜ್ ಪ್ರೋಗ್ರಾಮ್ ಇಲ್ಲಿ ನಡೀತಾ ಇದೆ. ಗೆಸ್ಟ್ ಎಲ್ಲ ಬಂದಿದ್ದರು.
ಪ್ರತಿ ಹಿಂದೆ ಇದ್ದ ಆಯುಧ, ಅಕ್ಕಿ ಮುಡಿ ಕಟ್ಟಲಿಕ್ಕೆ ಬಳಸುವಂತ ಆಯುಧ.
ನಾವಿಲ್ಲಿ ದೇವರ ದರ್ಶನ ಎಲ್ಲ ಮುಗಿಸಿ ಬೇಗನೆ ಹೊರಟ್ವಿ. ನಾನು ಹೇಳಿದೆ ಅಲ್ವಾ ಈ ವಿಡಿಯೋ ತುಂಬಾ ಸ್ಪೆಷಲ್ ಅಂತ. ಯಾಕೆ ಹೇಳಿದಂದರೆ, ನಾವು ಇವಾಗ ನಾನು ತುಂಬ ವರ್ಷದಿಂದ ವೆಯ್ಟ್ ಮಾಡ್ತಿದ್ದಂತಹ ಕೊರಗಜ್ಜನ ಕೋಲಕ್ಕೆ ನಾವು ಹೋಗ್ತಾ ಇದ್ದೀವಿ. ನಂಗೆ ಫಸ್ಟ್ ಟೈಮ್ ಈ ಚಾನ್ಸ್ ಸಿಕ್ಕಿದೆ ನೋಡಿ. ನಾನು ಕೊರಗಜ್ಜನ ಗುಡಿ ಹತ್ರ ಬಂದಿದ್ದೀನಿ. ಸೊ ಇವಾಗ ಆ ಕೋಲನೂ ನನಗೆ ಸಿಕ್ಕಿದೆ ಈ ಸಲ ದೇವರದ್ದು. ಅದೇ ತುಂಬಾ ಖುಷಿ. ನೋಡಿ, ಕೊರಗಜ್ಜನ ಕೋಲ ನಡೆಯುವಂಥ ಪ್ಲೇಸ್ ಇದು. ಇವಾಗ ನಾವು ಕೊರಗಜ್ಜನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾವು ರೆಗ್ಯುಲರಾಗಿ ಬರೋ ಪ್ಲೇಸ್ ಇದು. ಇಲ್ಲಿ ಬಂದರೆ ಮನಸ್ಸಿಗೆ ತುಂಬಾ ಖುಷಿ ಸಿಗುತ್ತೆ. ನಾನು ನಂಬಿರುವಂಥ ದೇವರು ಕೊರಗಜ್ಜ ದೇವರು. ಅವ್ರನ್ನ ಹತ್ತಿರದಿಂದ ನೋಡಿ ಪ್ರಸಾದ ತಗೊಂಡು ಕೈ ಮುಗಿದು ಕೊರಗಜ್ಜ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಅಲ್ಲಿಂದ ಕೋಲ ನಡೆಯೋ ಪ್ಲೇಸಿಗೆ ಬಂದ್ವಿ. ಕೋಲ ನೋಡಲು ತುಂಬ ಜನ ಬಂದಿದ್ದರು. ಹಾಗೆ ನಾವು ಊಟ ಮಾಡೋ ಪ್ಲೇಸ್ ಹತ್ರ ಬಂದು ಊಟ ಮಾಡಿಕೊಂಡು ಮಕ್ಳಿಗೆ ಊಟ ಮಾಡಿಸಿ ಕೋಲ ನೋಡ್ಲಿಕ್ಕೆ ಅಂತೇಳಿ ಬಂದ್ವಿ. ಆವಾಗಷ್ಟೇ ಕೋಲ ಸ್ಟಾರ್ಟ್ ಆಗಿತ್ತು.
ನಾವು ಹೋಗೋಷ್ಟರಲ್ಲಿ ತುಂಬಾ ಕ್ರೌಡ್ ಇತ್ತು. ಇದು ಆದಿ ಉಡುಪಿ ಕಲ್ಮಾಡಿ ಮಲ್ಪೆಗೆ ಹೋಗುವ ರೋಡಲ್ಲಿರುವಂಥ ಕೊರಗಜ್ಜ ದೇವಸ್ಥಾನ. ಇಲ್ಲಿ ವರ್ಷವೂ ಕೋಲ ಸೇವೆ ನಡೆಯುತ್ತೆ. ಸೊ ನಮ್ಮ ಮನೆಯಲ್ಲೆಲ್ಲ ಬರ್ತಾಯಿದ್ರು, ಅಮ್ಮ ಎಲ್ಲ ವರ್ಷವೂ ಬರ್ತಾರೆ. ಈ ಸಲ ನನಗೆ ಈ ಕೋಲ ಸೇವೆ ನೋಡಲಿಕ್ಕೆ ಸಿಕ್ಕಿದ್ದು ನನ್ನ ಪುಣ್ಯ ಅಂತಲೇ ಹೇಳ್ತೀನಿ. ನೋಡಿ, ಎಷ್ಟೊಂದು ಕ್ರೌಡ್ ಇದೆ. ನಮಗೆ ತುಂಬ ಡಿಸ್ಟೆನ್ಸಲ್ಲಿ ಚೇರ್ಸ್ ಸಿಕ್ತು. ಸೊ ಹಾಗಾಗಿ ದೂರದಲ್ಲಿ ಕೋಲ ನೋಡುವಾಗಾಯಿತು. ನಂಗೆ ಕೊರಗಜ್ಜನ ಕೋಲ ಅಂದರೆ ತುಂಬಾ ಇಷ್ಟ, ನೋಡಬೇಕಂತ ತುಂಬ ಆಸೆ ಇತ್ತು. ಸೊ ಕೊರಗಜ್ಜನ ಕೋಲ ಇವತ್ತು ನೋಡ್ಲಿಕ್ಕೆ ಸಿಕ್ತಂತಲೇ ಹೇಳ್ಬೋದು. ನಂದು ಇದು ಸ್ಪೆಷಲ್ ಮೂಮೆಂಟ್ ಅಂತಲೇ ಹೇಳ್ತೀನಿ ನಾನು. ತುಂಬಾ ಖುಷಿ ಆಗುತ್ತೆ ಕೊರಗಜ್ಜನ ಕೋಲ ನೋಡುವಾಗ. ಕೋಲ ಸೇವೆ ಎಲ್ಲ ನೋಡಿ ಇವಾಗ ಮನೆಗೆ ಹೊರಟಿದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching. ಎಲ್ರಿಗೂ ಧನ್ಯವಾದಗಳು.